ಇಲ್ಲಿ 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 ಬನ್ನಿ, ತೋರಿಸ್ಬನ್ನಿ, ಇಲ್ಲೇ ಬನ್ನಿ, ಇಲ್ಲೇ ಬನ್ನಿ, ಇಲ್ಲಿ ಇಲ್ಲಿ
ಇದು ಈಗ ಮಾಡ್ತಿದ್ದೀರಾ?
ಬನ್ನಿ ಬನ್ನಿ.
ಬನ್ನಿ.
ಸರಿ, ಇಲ್ಲಿ ಈಗ ಇಲ್ಲಿಂದ ಇಲ್ಲಿ ಗಂಟ ಒಂದು ಬದನೆ ಒಂದೈನು ಈಗ ಎಷ್ಟು ಒಂದು ವೆಂಕಟೇಶ್ ಅಂತ, ಮಂಡ್ಯ ತಾಲೂಕು, ಮಂಡ್ಯ ಜಿಲ್ಲೆ ಟಿ ಮಲ್ಲಿಗೆರೆ ಗ್ರಾಮ ಅಂತ.
ಹ್ಞೂ ಇಲ್ಲ, ಒಂದು ನಿಮಿಷ, ಇನ್ನೂ ಮಾಡಬೇಡ. ವೆಂಕಟೇಶ್ ಅವರು, ಟಿ ಮಲ್ಲಿಗೆ.
ಟಿ ಮಲ್ಲಿಗೆರೆ, ತೆಗ್ಗಳ್ಳಿ ಮಲ್ಲಿಗೆರೆ.
ಹಾಂ
ಕಳೆದ 20 ವರ್ಷದಿಂದ ನಾನು ಗೋವಾಧಾರಿತ ನೈಸರ್ಗಿಕ ಕೃಷಿ ಮಾಡ್ತಾಯಿದ್ದೀನಿ, ಸುಭಾಷ್ ಪಾಳೇಕರ್ ಮೆಥಡು.
ಹಾಂ ಹಾಂ
ಇದು ನಮ್ಗೆ ಹೇಳ್ಕೊಟ್ಟರು ಇದು ಒಂದು ಸಂಘ, ಭಾರತೀಯ ಕಿಸಾನ್ ಸಂಘ ಅಂದ್ಬಿಟ್ಟು ಇಡೀ ರಾಷ್ಟ್ರವ್ಯಾಪಿ ಇದೆ, ಭಾರತ ರಾಷ್ಟ್ರದ ವ್ಯಾಪಿ ಇದೆ, ಎಲ್ಲ ಸ್ಟೇಟಲ್ಲಿ ಎಲ್ಲ ಜಿಲ್ಲೆಯಲ್ಲೂ ಇದೆ.
ಹಾಂ ಹಾಂ ಹಾಂ
ಅವ್ರು ನಮ್ಗೆ ಪರಿಚಯ ಮಾಡಿಕೊಟ್ರು. ಅದಾದಮೇಲೆ ಪಾಳೇಕರ್ದು ಸೆಮಿನಾರ್ ಕೇಳ್ಕೊಂಡು ಬಂದು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ.
ಹ್ಞೂ 20 ವರ್ಷದಿಂದ ಮಾಡ್ತಾಯಿದ್ದೀರಿ.
ಒಂದು 20 ವರ್ಷದಿಂದ ಮಾಡ್ತಾಯಿದ್ದೀನಿ. 20 ವರ್ಷದಿಂದ ಮಾಡ್ತಾಯಿದ್ದೀನಿ. ಯಾವುದೇ ಕೆಮಿಕಲ್ ಹಾಕಲ್ಲ.
ಹಾಂ
ಒಟ್ಟಿನಲ್ಲಿ ನಮ್ಮ ಬಿತ್ತನೆ ಬೀಜಕ್ಕೆ ಒಂದು ಮಾತ್ರ ಜೋಬಿಂದ ಕಾಸು ತೆಗೆದಾಕೋದು, ಇನ್ನು ಯಾವುದಕ್ಕೂ ನಾವು ಹೊರಗಡೆ ಏನು ತರಲ್ಲ.
ಹಾಂ ಹಾಂ
ನಮ್ಮ ಮನೇಲಿ ಏನು ಸ್ಥಳೀಯವಾಗಿ ಸಿಗ್ತದೆ ಅದನ್ನೇ ಬಳಸಿ ಮಾಡ್ತಾ ಇರೋದು.
ಹಾಂ. ಎಷ್ಟು ಎಕರೆ ಇದೆ ಇಲ್ಲಿ?
ಇದು 1 ಎಕರೆ ಇದೆ.
1 ಎಕರೆ.
1 ಎಕರೆಯಲ್ಲಿ 1 2 3 4 8 ಬ್ಯಾಚ್ ಇದೆ, 8 10 ಬ್ಯಾಚ್ ಇದೆ.
ಹಾಂ, 10 ಪಟಗಳು.
10 ಬ್ಯಾಚು ಅಂದರೆ ಒಂದು ಸಾಲು ಸಾಲಿಗೆ 10.
ಹಾಂ
ಈಗ ಅದೊಂದು ಸಾಲು, ಅದೊಂದು ಸಾಲು, ಅದೊಂದು ಸಾಲು, ಅದೊಂದು ಸಾಲು, ಒಂದು 10 ಬ್ಯಾಚು.
ಹಾಂ. ಇದೊಂದು ಸಾಲು, ಇದೊಂದು ಸಾಲು.
ಹಾಂ, ಅಲ್ಲೊಂದು ಸಾಲು, ಅಲ್ಲೊಂದು ಸಾಲು, ಅಲ್ಲೊಂದು ಸಾಲು, ಒಂದು 12 ಬ್ಯಾಚ್ ಇರ್ತದೆ.
ಹಾಂ ಹಾಂ
ವಾರಕ್ಕೆ ಒಂದೊಂದು ಬ್ಯಾಚ್ ಆಗ್ತಾ ಇರ್ತದೆ ಕಂಪಲ್ಸರಿ.
ಹಾಂ.
ಈಗ ಅದನ್ನು ಈಗ ರೆಡಿ ಮಾಡೋದು ಈಗ ಒಂದು ಅದೊಂದು ಬ್ಯಾಚ್ ಆಗ್ತಾ ಈಗ ಅದಾದ್ಮೇಲೆ ಅದು, ಅದಾದ್ಮೇಲೆ ಅದು ಹಂಗೆ.
ಎಲ್ಲ ಮಿಕ್ಸ್ ಮಿಶ್ರಣ.
ಹಾಂ, ಈಗ ಇದು ಬದನೆ.
ಇದು ಬದನೆ ಗಿಡ, ಇದು ಕೋಸು.
ಹಾಂ, ಇಲ್ಲಿಂದ ಒಂದು ಮಾರ್ಗ ಒಂದು ಲೈನ್ ಬದನೆ ಇದೆ.
ಹಾಂ
ಈಗ ಈ ಬದನೆ ಬರೋದಕ್ಕೆ ಈ ಕೋಸು ಬರೋದು, ಕೋಸು ತಿಳೈತದೆ.
ಹ್ಞೂ
ಒಂದು 1 ತಿಂಗಳು 2 ತಿಂಗಳಿಗೆ 2 2 ತಿಂಗಳು ಕೋಸು ತಿಳೈತದೆ.
ಹ್ಞೂ.
ತಿರುವಾದ್ಮೇಲೆ ತಿರ್ಗಿ ಉಳುಮೆ ಮಾಡ್ಕೊಂಡು ಅದಕ್ಕೆ ಪಟ ಗಿಟ ಮಾಡ್ಕೊತಾರೆ, ಅದ್ರ ಪಡ ಅದು ಬರ್ತಾ ಇರ್ತದೆ. ತಿರ್ಗಿ ಇದಕ್ಕೆ ಸೊಪ್ಪು ಗಿಪ್ಪು ಚಿಲಕದೆ ತಿರ್ಗಿ ಏನಾದ್ರು.
ಮತ್ತೆ ಇದ್ರೊಳಗಡೆ ಹ್ಞೂ
ಹಾಂ, ಇದ್ರೊಳಗಡೆ ತಿರ್ಗಿ ಆಮೇಲೆ ಈಗ ನಾವು ನಮ್ಮ ಪಾಳೇಕರ ಕೃಷಿಲಿ ಯಾವತ್ತೂ ಏಕ ಬೆಳೆ ಬೆಳೆಯಲ್ಲ, ಬಹು ಬೆಳೆ.
ಮುಂದೆ ಬರಬೇಕು, ವಾಯ್ಸ್ ಬರಲ್ಲ. ಹಾಂ
ಈಗ ಅಲ್ಲೇ ನೋಡಿ, ಇದು ಕಿಲ್ಕಿರಿ ಅದೆ, ಅಲ್ಲಿ ದಂಟು, ಅಲ್ಲಿ ಪಾಲಕು ದಂಟು ಮಿಕ್ಸ್ ಎರಡುವೆ, ಅಲ್ಲಿ ಕೊತ್ತಂಬರಿ ಇದೆ ಒಳಗೆ.
ಹಾಂ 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 ಹಾಂ, ಗೊತ್ತಾಯ್ತು.
ಹಂಗೆ ಮಿಕ್ಸ್ ಮಾಡಿ ಬೆಳಿತೀನಿ ಎಲ್ಲ.
ಒಟ್ಟಿಗೆ ಇದು 4 ಬೆಳೆ ಬೆಳೀತೀರಿ ಇಲ್ಲಿ, 4 ಬೆಳೆ.
ಈಗ ಬೆಂಡೆ 4 ಗಿಲಕ್ಕಂತಲ್ಲ, ಬಹು ಬೆಳೆ ಎಲ್ಲ ಇರ್ತದೆ.
ಹಾಂ,
ಒಟ್ಟಲ್ಲಿ ಎಲ್ಲ ಮಿಕ್ಸೆ. ಈಗ ಒಂದೇ ಹಾಕ್ದಾಗ ರೋಗ ರುಜಿನ ಜಾಸ್ತಿ ಬರ್ತದೆ.
ಕರೆಕ್ಟ್.
ಇದು ಏನಾಗುತ್ತೆ, ಇದು ಬಿಸಿಲು ಏಟಿಗೆ ಹಿಂಗಾಗಿರ್ತದೆ. ಇದು ಎಲೆ ಬಿಸಿಲೇಟು ಜಾಸ್ತಿ ಬಿಸಿಲಾಯ್ತಲ್ಲ, ಈಗ ಹೊಸಿ ಮಳೆ ಹೋದಿರೋದು.
ಹ್ಞೂ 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 ಹ್ಞೂ.
ಆಮೇಲೆ ಇಲ್ಲಿ ಇದು ನಾವು ಒತ್ತಿಸಿದ್ಮಲ್ಲ, ಇದು ಮಣ್ಣು ದಂಡೆ ಬರಬಾರ್ದು.
ಹಾಂ, ಓಕೆ.
ಇಲ್ಲಿ ಇದು ಮೇಲೆ ಮುಚ್ಚಿಲ್ಲ, ಚೆನ್ನಾಗದ.
ಹಾಂ,
ನನ್ನ ಮಗ ಮಾಡಿದ್ರೆ ಸರಿಯಾಗಿ ಮಾಡಲಿಕ್ಕೆ ಕೆಲಸ. ಇದು ಮಣ್ಣು ಮುಚ್ಚಾಗ ಇಲ್ಲಿ ಕೊಳ್ದೋಯ್ತು. ಇದು ಮುಚ್ಚಬಾರ್ದು, ಸ್ವಲ್ಪ ಮುಚ್ಚಬೇಕಾಯ್ತು, ಅವ್ನು ಜಾಸ್ತಿ ಮುಚ್ಚಿಬಿಡೋಣ.
ಓ, ಮಣ್ಣು ಮುಚ್ಚಬಾರ್ದು. ಹಾಂ, ಓಕೆ, you can stop. ಹಾಂ, ಇದ್ರ ಬಗ್ಗೆನೇ ಕೇಳ್ತೀನಿ ಈಗ.
ಹೇಳಿ
ಇದು ವೆಂಕಟೇಶ್ ಅವರೇ, ನೀವು ಕೋಸ್ ಬೆಳಿಬೇಕಾದ್ರೆ ಎಲೆ ಹುಳ ಏನೋ ಕುಡಿ ಕುಡಿ ತಿನ್ನೋ ಹುಳ ಅಂತ ಹೇಳ್ತಾರೆ.
ಎಲೆ. ಹಾಂ,
ಸಿಕ್ಕಾ 3 ದಿವಸಕ್ಕೊಂದ್ಸರಿ ಸ್ಪ್ರೇ ಕೊಡ್ತಾರೆ, ಕೆಮಿಕಲ್ ಹಾಕೋರು.
ಅವ್ರು ಕೆಮಿಕಲ್ ಹಾಕೋರು. ಈಗ ನಾವೇನು ಮಾಡಬೇಕು ಅಂದರೆ, ಈಗ ಅದು ಹಾಕಿದ್ರಲ್ಲ ನೆಟ್ಟು ಒಂದು 7-8 10 ದಿವಸದ ಮೇಲೆ ಒಂದು ಬಾರಿ ಅದು ಇರಲಿ ಇಲ್ಲದೇ ರೋಗ ಇರಲಿ ಇಲ್ಲದೇ ಒಂದು ವಾರದಲ್ಲಿ ಒಂದು ಬ್ಯಾಚು ಒಂದೊಂದು ಇವತ್ತು ಗೋಮೂತ್ರ ಸ್ಪ್ರೇ ಕೊಡಬೇಕು.
ನೀವೇನು ಮಾಡ್ತೀರಿ? ಹಾಂ ಹಾಂ ಹ್ಞೂ. ಗೋಮೂತ್ರ.
ಹಾಂ, ಗೋಮೂತ್ರ ಅದಕ್ಕೆ 1 ಲೀಟ್ರ್ ಗೋಮೂತ್ರಕ್ಕೆ 9 ಲೀಟ್ರ್ ನೀರು ಹಾಕಬೇಕು, ಸ್ಪ್ರೇ ಕೊಡೋದು.
ಹಾಂ ಹಾಂ.
ಅದಾದ 3 ದಿವಸ ನಂತರ ಹುಳಿ ಮಜ್ಜಿಗೆ ಹೊಡಿಯೋದು. ಅದಕ್ಕೂ ಅಷ್ಟೇ 1 ಲೀಟ್ರಿಗೆ 9 ಲೀಟ್ರ್ ನೀರು.
ಹುಳಿ ಮಜ್ಜಿಗೆ. ಹಾಂ
ಹಂಗೆ ಸ್ಪ್ರೇ ಕೊಡ್ಕೊ ಬರ್ತಾ ಇದ್ರೆ ಅದಾದಮೇಲೆ ನಿಮ್ಮಸ್ತ್ರ ಬ್ರಹ್ಮಾಸ್ತ್ರ ಮಾಡ್ಕೋಬೋದು. ಸೊಪ್ಪು ಯಾವ್ಯಾವ ಕೈ ಸಿಗ್ತದೆ ಆ ಸೊಪ್ಪೆಲ್ಲ ಮಾಡ್ಕೊಂಡು ಅದ್ರೊಳಗೆ ಗೋಮೂತ್ರ ಹಾಕೊಂಡು ಸ್ಪ್ರೇ ಕೊಟ್ಟರೆ ಇದು ಬರ್ದೇ ಬರೋಕ್ ಮೊದಲೇ ಹೊಡ್ಕೊ ಬಂದರೆ ಪರವಾಗಿಲ್ಲ, ನೀಟಾಗಿರ್ತದೆ.
ಹಾಂ ಹಾಂ. ಪರವಾಗಿಲ್ಲ,
ಬಂದಮೇಲೆ ಕಂಟ್ರೋಲ್ ಕಷ್ಟ.
ಎಷ್ಟು ದಿವ್ಸ ಹೊಡಿಬೇಕು ಮೊದಲು?
ಏನೂ ಇಲ್ಲ, ಒಂದು 15 ದಿವಸ ಆದ್ರೂ ಹೊಡೆದ್ರೆ ಸಾಕು.
ಈಗ ಎಷ್ಟು ದಿವಸ ಇದೆ ಇದು?
ಈಗಾಗಲೇ ಒಂದು 15-20 ದಿವಸ ಆಗಿದೆ, 20 ದಿವಸದ ಮೇಲೆ ಆಗದೆ ಹೊಡಿಬೇಕು.
ಸೊ ಒಂದು ವಾರದಲ್ಲಿ ಹೊಡಿಬೇಕು.
ಗೋಮೂತ್ರನು ವಾರ ವಾರ ಅಲ್ಲ, 4-4 ದಿವಸ ಒಂದ್ಸಲ ಹೊಡಿತಾ ಇದ್ರೆ ದಷ್ಟು ಪುಷ್ಟ ಬರ್ತದೆ.
ಆಮೇಲೆ ವಾರ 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 ಚೇಂಜ್ ಮಾಡ್ತಾರೆ. ಹಾಂ ಹಾಂ,
ಆಮೇಲೆ ನಮ್ಮ ಇದಕ್ಕೆ ಕಳೆನೇ ಮೇನು. ಈಗ ಕಳೆ ನೋಡಿ ಎಷ್ಟದ ಸಖತ್ತಾಗದ ಕಳೆ ಇರಬೇಕು.
ಕಳೆ ಇರಬೇಕು.
ಕಳೆ ಅಂದರೆ ಕಳೆ ಬೆಳೆ ಪೈಟ್ ಕೊಡಬಾರ್ದು.
ಹಾಂ ಹಾಂ
ಈಗ ಇದು ಕಳೆ ಅದಂದರೆ ಬೆಳೆ ಪೈಟ್ ಕೊಡಬಾರ್ದು. ಈಗ ಇಷ್ಟು ಬಂತಲ್ವಾ, ಇದನ್ನ ಕಿತ್ತಿ ನಾವು ಇಲ್ಲೇ ಮಲ್ಚಿಂಗ್ ಮಾಡಿದ್ರೆ ಹಿಂಗೆ ಪಕ್ಕದಲ್ಲೇ, ಪಕ್ಕ ನೋಡಿ ಇಲ್ಲೇ, ಇಲ್ಲೇ ಪಕ್ಕನೇ ಹಿಂಗೆ ಇಲ್ಲೇ ಪಕ್ಕದಲ್ಲಿ ಹಿಂಗೆ ಮಲ್ಚಿಂಗ್ ಮಾಡ್ಬೇಕು ಹಿಂಗೆ.
ಹಾಂ, ಇಲ್ಲೇ ಪಕ್ಕ ಪಕ್ಕ ಪಕ್ಕನೆ ಅದಕ್ಕೂ ಗೊಬ್ಬರ ಆದಂಗಾತು, ಮಲ್ಚಿಂಗು ಆಯಿತು.
ಆಗ ಮಲ್ಚಿಂಗ್ ಅಂದ್ರೆ ಗೊಬ್ಬರ ಆಯ್ತದ ಹಿಂಗೆ. ನಾವು ಹಂಗೆ ಕಿತ್ತು ಕೊಡಲ್ಲ, ಹಿಂಗೆ ಕಿತ್ಬಿಟ್ಟು ಹಾಕ್ಬೇಕೀಗ, ನಮ್ಗೆ ಸಮಯ ಇಲ್ಲ.
ಮತ್ತೆ ಅದು ಕಾಂಪಿಟೇಷನ್ ಕೊಡಲ್ಲ. ಸೊ ಈಗ ಇದರಲ್ಲಿ ಇವತ್ತು ಭಾರಿ ಹತ್ತತ್ರ ಹಾಕಿದ್ದೀರಲ್ಲ, ಸ್ವಲ್ಪ ಕರೆಕ್ಟ್ ಇದೆಯಲ್ಲ?
ಇಲ್ಲ ಹತ್ತತ್ರ ಇಲ್ಲ, ಒಂದೊಂದು ಅಡಿಗೆ ಹಾಕಿದ್ದೀನಿ. ಹಿಂಗೊಂದು ಒಂದೂವರೆ ಅಡಿ, ಹಂಗೊಂದು ಒಂದೊಂದು ಅಡಿ.
ಸೊ ನಿಮಗೆ ಇಲ್ಲಿ ಎಷ್ಟು ಭಾಗ ರೋಗ ಬರದೇ ಇರೋದು ಬರುತ್ತೆ ಈಗ?
ಈಗ ಒಂದು 70% ಬಸ್, 70% ಸಿಗ್ತದೆ.
70 ಭಾಗ, 70ಕ್ಕೆ ಇನ್ನೊಂದು 20ಕ್ಕೆ ಏನೇನೋ ಬಂದಿರುತ್ತೆ, ಸುಟ್ಟೋಗೋದು ಏನೇನು ಆಗಿರ್ತವೆ.
ಹೋದ್ರೆ ಹೋಯ್ತದೆ ಅದು.
ಇದರಲ್ಲಿ ಎಷ್ಟು ಬರುತ್ತೆ ದುಡ್ಡು ಮಾಡ್ಬೋದು?
ಎಷ್ಟು ಅಂತ ಹೇಳಕ್ಕೆ ಬರೋದಿಲ್ಲ ಒಟ್ಟಿನಲ್ಲಿ.
ಎಷ್ಟು ಮಾಡ್ಬೋದು
ಏನು ದುಡ್ಡನ್ನ
ನೀವು? ಆರ್ಗ್ಯಾನಿಕ್ ಸಂತೆ ತಗೊಂಡೋಗ್ತೀರಲ್ಲ, ಕೆಜಿ 60 ರೂಪಾಯಿ.
ಸಂತೆಲಿ ಕೆಜಿ 60 ರೂಪಾಯಿ.
ಎಷ್ಟು ಕೆಜಿ ಬರುತ್ತೆ ಇದರಲ್ಲಿ?
ಫಿಕ್ಸ್ ರೇಟು. ಏನು ಒಂದು 2 ಕ್ವಿಂಟಲ್ ಹತ್ರ ಬರ್ತದ.
ಎಷ್ಟಾಯಿತು ದುಡ್ಡೊಳಗೆ?
2 ಕ್ವಿಂಟಲ್, 1 ಕ್ವಿಂಟಲ್ಗೆ 6,000 ಆಯಿತು, 12,000 ಆಯಿತು.
12,000 ಈ ಪೀಸಲ್ಲಿ ಬರುತ್ತೆ.
ಪೀಸಲ್ಲಿ 12,000 ಇದ್ರೆ ನಾ ಏನು ಬರೀ 8,000 ಸಿಗಲಿ.
ಸಿಗಲಿ. ಕೆಮಿಕಲ್ಲು ಅಂದರೆ ಯಾವುದೇ ರಸ ಏನೋ ವಿಷ ಹೊಡಿದಲೇ ತೆಗಿತಾ ಇದ್ದೀರಿ.
ಇಲ್ಲ.
ಒಂದು ಬೆಳೆಯಲ್ಲಿ 8,000 ಆಯಿತು. ಆಯಿತಾ? ನಿಮ್ಮ
ಅದು ಇದು ಬಿಡಿ, ಇದು ಏನೋ ಕೋಸಲ್ಲಿ ತಿರ್ಗಾ ಅದು ಬದನೆ ಸ್ಟಾರ್ಟ್ ಆಗ್ತದಲ್ಲ.
ಬದನೆ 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 ಹಾಂ, ಅದರಿಂದ ಬರುತ್ತೆ. ಅದಾದಮೇಲೆ ಇನ್ನೇನು ಹಾಕ್ತೀರಿ?
ಆಮೇಲೆ ಈಗ ಬದನೆ ಇದು ತಿರುಗೋಗತ್ಗೆ ಬದನೆ ಹೂ ಕಚ್ಚುತ್ತೆ, ಕಾಯಿ ಬಿಡುತ್ತೆ.
ಹಾಂ, ಅದರಲ್ಲೊಂದು 5,000 ಬರುತ್ತಾ?
ಆಮೇಲೆ ಈ ಮಧ್ಯೆ ಇರ್ತದಲ್ಲ ಇದು 2,000 ಬರಲಿ.
ಹಾಂ
ಈಗ ಮಧ್ಯೆ ಅದ್ರ ಪಡಗಡೆ ಇರ್ತದಲ್ಲ ಬದನೆ, ಈ ತಿರ್ಗಾ ತಿರ್ಗಾ ಹೊಸ್ದಾಗಿ ಹಾಕ್ತೀವಿ.
ಹಾಂ,
ಅದು ತಿರ್ಗಾ ಕೋಸಾಕಲ್ಲ ಇದಕ್ಕೆ. ತಿರ್ಗಾ ಬೀನಿಸೋ ಇಲ್ಲ ಸೊಪ್ಪು ಏನೋ ಚೆಲ್ತೀನಿ ತಿರ್ಗಾ.
ಓಕೆ, ಹಾಂ ಹಾಂ
ವೆರೈಟಿ ಅಂದರೆ ಹಾಕಿದ್ದು ಬೆಳೆ ಹಾಕೋಂಗಿಲ್ಲ, ತಿರ್ಗಿ ಬೇರೆ ಬೇರೆ ಹಾಕ್ತಾ ಇರಬೇಕು.
ಹಾಂ. ಇದು ಈ ಲೈನ್ ಮಾಡ್ಬೇಕಾದ್ರೆ ಏನು ಮಾಡ್ತೀರಿ?
ಇದು ಕೋಲ್ಗುದ್ದಿ ಮಾಡಿರೋದು.
ಯಾರು?
ಕೋಲ್ಗುದ್ದಿ, ಕೋಲ್ಗುದ್ದಿ ನೆಲ ನಾವು ಕೋಲ್ಗುದ್ದಿ ಅಂತ ಇರ್ತೀವಿ ನಾವು, ನಮ್ಮ ಕಡೆ ಕೋಲ್ಗುದ್ದಿ ಅಂತೀವಿ.
ಓಕೆ, ಕೋಲಲ್ಲೇನೆ. ಹಾಂ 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 ಹಾಂ.
ಹಿಂಗಿರ್ತದೆ ಹಿಂಗೆ.
ಅದು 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 ಏನದು?
ಅದು ಟೀಲರು, ಮಾಮೂಲಿ ವೀಡರು.
ಸ್ಮಾಲ್ ಇದು.
ಅಂದರೆ ಒಂದು 60-55 ಕೆಜಿ ಬರ್ತದೆ. ಈಗ ಟ್ರಾಕ್ಟ್ರ್ ಆದರೆ, ದೊಡ್ಡ ಟ್ರಾಕ್ಟ್ರ್ ಆದರೆ ಭೂಮಿಗೆ ಭಾರ ಬೀಳ್ತದೆ.
ಹಾಂ, ಭಾರ ಬೀಳುತ್ತೆ.
ಇದು ಭಾರ ಬೀಳಲ್ಲ.
ಹಸು ದನಗಳಿದ್ದಂಗೆ.
ದನಗಳಿದ್ದಂಗೆ ಅಂದರೆ ಈಗ ದನದಲ್ಲೇ ಉಳ್ಬೋದು.
ಹಾಂ,
ಈಗ ಅದೊಂದು ಸ್ಟ್ರಗಲ್ ಮಾಡ್ಬೇಕು, ಅದೊಂದು ಸ್ಟ್ರಗಲ್ ಮಾಡಬೇಕು.
ಹ್ಞೂ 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 ಹ್ಞೂ.
ದನಗಳು ಹೋವೆ ಈಗ ಕಟ್ಕೊಬಂದೆಲ್ಲ ಬೆಳಗ್ಗೆ ಆಗಲ್ಲ.
ಮೊದಲು ಲ್ಯಾಂಡ್ ಮೊದಲು ಜಮೀನನ್ನು ತಯಾರು ಮಾಡ್ಕೋಬೇಕಾದ್ರೆ ಬೇಕಾಗುತ್ತೆ, ಮತ್ತೆ ಬೇಕಾಗಿಲ್ಲ.
ಬೇಕಾಗುತ್ತೆ. ಅಂದರೆ ಸೊಪ್ಪು ಹಾಕಿದ್ಮೇಲೆ ಬೇಕಿಲ್ಲ.
ಹಾಂ, ತುಂಬ ಸಂತೋಷ.
ಸರಿ, ಧನ್ಯವಾದ.
ನಿಮ್ಮಂಥ ಜನಗಳು ತುಂಬ ಜಾಸ್ತಿ ಆಗಬೇಕು.
ಏನಿಲ್ಲ, ಈಗೆಲ್ಲ ನೆಲ ಜಲ ಆಹಾರ ಆರೋಗ್ಯ ಎಲ್ಲ ಕೆಟ್ಟೋಗದೆ.
ಹಾಂ,
ದುಡ್ಡಿರೋನೆಲ್ಲ ಕೋಟ್ಯಾಧಿಪತಿ, ಆರೋಗ್ಯ ಇರೋನೇ ಕೋಟ್ಯಾಧಿಪತಿ.
ಈಗ ಒಂದು ಕೆಲಸ ನಾನು ನಿಮಗೆ ಈಗ ಇದನ್ನ ಸ್ವಲ್ಪ ಜಾಸ್ತಿ ಮಾಡೋಕ್ಕಾಗುತ್ತಾ? ನಾವು ಬೆಂಗಳೂರು ತಗೊಂಡೋಕೆ.
ಏನು ಜಾಸ್ತಿ ಮಾಡಿದ್ರೆ ಇನ್ನೂ ರೈತರುಗಳ.
ಸರ್.
ಎಲ್ಲಿಂದ ಬರುತ್ತೆ?
ಇಲ್ಲಿ ಹಸು ಕೂಡ ನಾಟಿ ಹಸು, ಇದು ನಾಟಿ ಹಸುಗಳು.
ಹಾಂ
ಹಳ್ಳಿಕಾರ್ ಅಂತ ಹೇಳಿ ಇವು ಎರಡು ಕೂಡ.
ಹಾಂ. ಇಲ್ಲಿ ಇದನ್ನು ವೇಸ್ಟ್ ಮಾಡಲ್ಲ.
ಸಗಣಿ ಸಗಣಿ ಸಹ ಅದು ಜೀವಾಮೃತಕ್ಕೆ.
ಇಲ್ಲೆಲ್ಲ ಮಾಡಿ ಮತ್ತೆ ಇಲ್ಲಿಗೆ ಕಲೆಕ್ಟ್ ಆಗಿ ಎಷ್ಟು ಲೀಟ್ರ್ ಬರುತ್ತೆ?
ಹಾಂ. ಹಾಂ, ಕಲೆಕ್ಟ್ ಮಾಡ್ತಾ ಇದ್ದೀವಿ ಸರ್ ಅಲ್ಲಿ.
ಎಷ್ಟು ಲೀಟ್ರ್ ಬರುತ್ತೆ?
15 ಲೀಟ್ರ್ ಇದೆ ಅದು.
ಓ, ಯಾರ ಯಾರ.